ಇವತ್ತು ಅಧಿಕಾರದಲ್ಲಿರುವವರು ಇವತ್ತಿನ ಪರಿಸ್ಥಿತಿಯ ಪರಿಣಾಮ ಯೋಚನೆ ಮಾಡಿಲ್ಲ. ಅದರ ಪರಿಣಾಮ ಬಹಳ ಗಂಭೀರವಾಗುವಂತಹದ್ದಿದೆ. ಅದು ಯುವಕರಲ್ಲಿ ಆಕ್ರೋಶ ಬಂದ್ರೆ ಯಾರಿಂದ ನಿಲ್ಸಕ್ಕೆ ಸಾಧ್ಯವಿಲ್ಲ. ಅದನ್ನು ಅರ್ಥ ಮಾಡಿಕೊಂಡು ಅವರ ಭವಿಷ್ಯಕ್ಕೂ ತೆಕ್ಕು ಬರಬಹುದು ಅನ್ನೋದು ನನ್ನ ವಿಚಾರ.
ಉದ್ಯೋಗ ಇದ್ರೆ ಅವರು ಚಾಕು ಹಿಡಿಯಲ್ಲ, ಬಾಂಬ್ ಹಿಡಿಯಲ್ಲ. ಅವ್ರ ಕೈನಲ್ಲಿ ಉದ್ಯೋಗ ಇದ್ರೆ ಅವರು ಕೆಲಸ ಮಾಡ್ತಾರೆ. ಹಲವಾರು ಸಾರ್ವಜನಿಕ ರೈಲ್ವೇಸ್ ಕೂಡ ಇನ್ನೊಂದು 5 ವರ್ಷದಲ್ಲಿ ಖಾಸಗಿಯಾಗಿ ಹೋಗುವ ಒಂದು ಸಾಧ್ಯತೆಗಳಿವೆ. ವಿಮಾನಯಾನ ಇವತ್ತು ಸರ್ಕಾರದ ಕೈಲಿ ಇಲ್ಲ.
ಗ್ರಾಮೀಣ ಪ್ರದೇಶದ ಯುವಕರಿಗೆ ಉದ್ಯೋಗವನ್ನು ಹೆಚ್ಚು ಸೃಷ್ಟಿ ಮಾಡೋ ದಿಕ್ಕಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 200 ದಿನ ಕೆಲಸಗಳನ್ನ ಹೆಚ್ಚಿ ದಿನಕೂಲಿಯನ್ನು 600 ರೂಪಾಯಿ ಹೆಚ್ಚಳ ಮಾಡಬೇಕಂತೇಳಿ ನಾವು ಈ ಒಂದು ಧರಣಿ ಮುಖಾಂತರ ಒತ್ತಾಯಿಸ್ತಿದ್ದೀವಿ.
ಸರ್ಕಾರ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಿದ್ರೆ ಇಂಥ ಪ್ರತಿಭಟನೆಗಳ ಅಗತ್ಯ ಇಲ್ಲ. ಇವಾಗ ಈ ಸಮಾರಂಭದಲ್ಲಿ ಹೇಳಿ, ಪ್ರತಿಭಟನೆಯಲ್ಲಿ ಹೇಳಿದಂಗೆ 2.5 ಲಕ್ಷ ಹುದ್ದೆ ಖಾಲಿ ಇದೆ ಅಂತೆ, ಅದನ್ನು ಇನ್ನೂ ಭರ್ತಿ ಮಾಡಿಲ್ಲ. ಅದರ ಹಿನ್ನೆಲೆಯಲ್ಲಿ ಏನೋ ಇರಬೇಕಂತ ಕಾಣಿಸ್ತದೆ ನನ್ನ ಅಂದಾಜಲ್ಲಿ. ಆದ್ರಿಂದ ಇಂಥ ಒಂದು ಪ್ರತಿಭಟನೆಯಿಂದ ಸ್ವಲ್ಪ ಒತ್ತಡ ಬರ್ಬೋದು ಸರ್ಕಾರದ ಮೇಲೆ, ಆ ಹುದ್ದೆಯನ್ನು ಭರ್ತಿ ಮಾಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಮಾಡದೇ ಇದ್ದರೆ ಈ ಪ್ರತಿಭಟನೆ ಜಾಸ್ತಿ ಆಗ್ತದೆ, ಮತ್ತೆ ಅದನ್ನು ಕಾನೂನು ಮುಖಾಂತರ ನಿಲ್ಲಿಸೋಕ್ಕೆ ಅವರಿಂದ ಸರ್ಕಾರದಿಂದ ಸಾಧ್ಯವಿಲ್ಲ ಅಂತ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಎಲ್ಲರೂ ಚುನಾವಣೆ ಕಾಲದಲ್ಲಿ ಭರವಸೆ ಕೊಡ್ತಾರೆ, ಮುಂಗೈಗೆ ಬೆಣ್ಣೆ ಹಾಕಿದಂಗೆ, ಮತ್ತೆ ಅದನ್ನು ಮರ್ತು ಬಿಡ್ತಾರೆ. ಇದೆಲ್ಲ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆದ್ರಿಂದ ಇಂಥ ಪ್ರತಿಭಟನೆ ಸ್ವಲ್ಪ ತೀವ್ರವಾಗಿ ನಡೆದ್ರೆ ಆವಾಗ ಇದರ ಬಿಸಿ ಅವ್ರಿಗೆ ತಾಗ್ತದೆ ಸರ್ಕಾರಕ್ಕೆ.
ಸೊ ಈ ಒಂದು ಪ್ರೊಟೆಸ್ಟ್ ಬಗ್ಗೆ ಹೇಳೋದಾದ್ರೆ ಇವತ್ತಿನ ಒಂದು ಅನಿವಾರ್ಯತೆ ಇದು. ಯಾಕಂದ್ರೆ ನಿರುದ್ಯೋಗ ಅನ್ನೋದು ಇವತ್ತು ನಮ್ಮ ಬುಡಮಟ್ಟದಿಂದ ಮೇಲುಮಟ್ಟದವರೆಗೂ, ಸಂಸತ್ತಿನವರೆಗೂ, ಸಂಸತ್ತು ಭವನದಲ್ಲೂ ವೇಕೆನ್ಸೀಸ್ ಇರ್ಬೋದು, ಗ್ರಾಮ ಪಂಚಾಯತಲ್ಲೂ ವೇಕೆನ್ಸಿ ಇರ್ಬೋದು, ಒಂದು ಪ್ರಾಥಮಿಕ ಶಾಲೆಯಲ್ಲೂ ವೇಕೆನ್ಸಿ ಇರುತ್ತೆ, ಹೈಯೆಸ್ಟ್ ಆಫೀಸ್ ಸೆಕ್ರೆಟರಿಯೇಟ್ ಆಫೀಸಲ್ಲೂ ವೇಕೆನ್ಸಿ ಇರುತ್ತೆ. ಅಂದರೆ ಜನತೆಗೆ ಬೇಕಾದಂತಹ ಒಂದು ಉದ್ಯೋಗಗಳನ್ನು ನಿರ್ಮಾಣ ಮಾಡ್ತಾ ಇಲ್ಲ. ಆ ನಿರ್ಮಾಣ ಆಗುವುದಕ್ಕೆ ಬೇಕಾದಂತಹ ಒಂದು ಪರಿಸರವನ್ನು ಆರ್ಥಿಕತೆಯಲ್ಲಿ ಸೃಷ್ಟಿ ಮಾಡ್ತಾ ಇಲ್ಲ. ಆರ್ಥಿಕತೆ ಹೆಂಗೆ ನಡೀತಾ ಇದೆ ಅಂತ ಹೇಳಿದ್ರೆ ಬಂಡವಾಳಶಾಹಿಗಳು ಅದಾನಿ ಅಂಬಾನಿ ಅವರು ಹೇಳದಂಗೆ ನಡೀತಾ ಇದೆ ಹೊರತು ಒಂದು ಸರ್ಕಾರದ ಒಂದು ಯುವ ನೀತಿ ಅಂತ ಒಂದು ಸರ್ಕಾರದಲ್ಲಿದೆ, ರಾಜ್ಯ ಸರ್ಕಾರದಲ್ಲೂ ಇದೆ, ಕೇಂದ್ರ ಸರ್ಕಾರದಲ್ಲೂ ಇದೆ. ಆ ಯುವ ನೀತಿಯಲ್ಲಿ ಯುವಕರಿಗೆ ಉದ್ಯೋಗ ಕೊಡುವಂಥದ್ದು ಒಂದು ಪ್ರಮುಖವಾದ ಅಂಶ ಆಗಬೇಕು, ಅದಾಗೋದಿಲ್ಲ. ಯುವಕರ ಕೌಶಲ್ಯಾಭಿವೃದ್ಧಿ ಆಗ್ಬೋದು, ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಏನೇ ಮಾಡಿ, ಬಟ್ ಜೀವನಕ್ಕೆ ಬೇಕಾಗೋದು ನಿಮಗೆ ಉದ್ಯೋಗ. ಆ ಉದ್ಯೋಗವನ್ನು ಕೊಡೋದಕ್ಕೆ ಸರ್ಕಾರಗಳು ಸಾರ್ವಜನಿಕ ಉದ್ಯಮಿಗಳನ್ನು ಕ್ಲೋಸ್ ಮಾಡ್ತಾ ಇವೆ. ಹಲವಾರು ಸಾರ್ವಜನಿಕ ರೈಲ್ವೇಸ್ ಕೂಡ ಇನ್ನೊಂದು 5 ವರ್ಷದಲ್ಲಿ ಖಾಸಗಿಯಾಗಿ ಹೋಗುವ ಒಂದು ಸಾಧ್ಯತೆಗಳಿವೆ. ವಿಮಾನಯಾನ ಇವತ್ತು ಸರ್ಕಾರದ ಕೈಲಿ ಇಲ್ಲ. ಸಾರಿಗೆ ಮತ್ತು ಸಾರಿಗೆ ಸಂಸ್ಥೆಗಳು ಎಂಟೈರ್ಲಿ ಖಾಸಗೀಕರಣಕ್ಕೆ ಒಳಗಾಗುವಂಥ ಒಂದು ಸಾಧ್ಯತೆಗಳು ಇನ್ನು 5 ವರ್ಷದಲ್ಲಿದೆ, ಯಾವುದೇ ಸರ್ಕಾರ ಬರಲಿ. ಯಾಕಂದರೆ ಈ ಸರ್ಕಾರವನ್ನು ನಿರ್ದೇಶಿಸೋದು ಅಲ್ಲಿ ಕೂತ್ಕೊಂಡಿರುವ ಜನಪ್ರತಿನಿಧಿಗಳಲ್ಲ, IMFನಂಥ ಒಂದು ಸಂಸ್ಥೆಗಳು, ಬಂಡವಾಳಶಾಹಿ ಮಾರುಕಟ್ಟೆ. ಆ ಮಾರುಕಟ್ಟೆ ಹೇಳ್ದಂಗೆ ಇವ್ರು ಕೇಳ್ತಾರೆ. ಸೊ ಹಾಗಾಗಿ ಉದ್ಯೋಗ ಸೃಷ್ಟಿ ಮಾಡದೇ ಇದ್ರೆ ಸಮಾಜ ಹೆಂಗೆ ಮುಂದುವರಿಯುತ್ತೆ ಅನ್ನೋದ್ರ ಬಗ್ಗೆ ನಾವು ಸಮಾಜದಲ್ಲಿ ನಾವು ಯೋಚನೆ ಮಾಡಬೇಕು, ಸರ್ಕಾರ ಯೋಚನೆ ಮಾಡೋದು. ಪ್ರತಿಯೊಂದು ಕುಟುಂಬದಲ್ಲೂ ಒಬ್ಬ ನಿರುದ್ಯೋಗಿ ಇದ್ರೆ ಏನು ಸಮಸ್ಯೆಗಳು ಉದ್ಭವಿಸುತ್ತೆ, ಹಸಿವು ಬಡತನ ಅನ್ನೋದು ಹೇಗೆ, ಹಸಿವು ನಮ್ಮ ನಡುವೆ ಇದೆ, ಬಡತನ ಇದೆ, ಅದನ್ನ ನಾವು ಒಪ್ಕೋಬೇಕು. ಎಲ್ಲರೂ ಈ ರೋಡಲ್ಲಿ ನೋಡ್ಬಿಟ್ಟು ನಾವು ಭಾರತ ಶ್ರೀಮಂತವಾಗಿದೆ ಅಂತ ಹೇಳೋಕ್ಕಾಗಲ್ಲ, ಇದರಿಂದ ಆಚೆಗೆ ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ಉದ್ಯೋಗ ಸೃಷ್ಟಿಯ ಒಂದು ಹಿನ್ನೆಲೆಯಲ್ಲಿ ಒಂದು ಸುಸ್ಥಿರ ಸಮಾಜ ಅಂತ ನಾವು ಹೇಳ್ತೀವಿ. ಒಂದು sustained society, sustained economy, ಒಂದು ಸ್ವಾಸ್ಥ್ಯ ಸಮಾಜ, ಅಂದ್ರೆ ಆರೋಗ್ಯಕರ ಸಮಾಜ ಅದು ಸೃಷ್ಟಿಸಬೇಕು ಅಂದ್ರೆ ಉದ್ಯೋಗ ಸೃಷ್ಟಿ ಆಗಬೇಕು. ಯುವಕರ ಕೈಲಿ ಒಂದು ಉದ್ಯೋಗ ಇದ್ರೆ ಅವರು ಚಾಕು ಹಿಡಿಯಲ್ಲ, ಬಾಂಬ್ ಹಿಡಿಯಲ್ಲ. ಅವ್ರ ಕೈನಲ್ಲಿ ಉದ್ಯೋಗ ಇದ್ರೆ ಅವರು ಕೆಲಸ ಮಾಡ್ತಾರೆ. ಯಾವಾಗ ಉದ್ಯೋಗ ಇಲ್ವೋ ಅವರು ಸಮಾಜಘಾತುಕ ಶಕ್ತಿಗಳಿಗೆ ಬಲಿಯಾಗ್ತಾ ಹೋಗ್ತಾರೆ, ಯಾವುದೋ ಒಂದು ಸಂಘಟನೆಗಳಲ್ಲಿ ತೊಡಗಿಸ್ಕೋತಾರೆ, ಮತೀಯವಾದ, ಕೋಮುವಾದ, ಜಾತಿವಾದದಲ್ಲಿ ತೊಡಗಿಸ್ಕೋತಾರೆ. ಸೊ ಹಾಗಾಗಿ ಆ ಕುಟುಂಬ ವ್ಯವಸ್ಥೆಯನ್ನು ಕಾಪಾಡ್ಕೋಬೇಕಂತ ಹೇಳಿದ್ರೆ ಯುವ ಸಮೂಹಕ್ಕೆ, ಭಾರತದಲ್ಲಿ 60%ರಷ್ಟಿರುವ ಈ ಒಂದು ಯುವ ಸಮೂಹಕ್ಕೆ ಒಂದು ನಿರ್ದಿಷ್ಟವಾದ ಸುಸ್ಥಿರವಾದ ಒಂದು ಉದ್ಯೋಗವನ್ನು ಕೊಡುವುದು ಸರ್ಕಾರದ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ನೆನಪು ಮಾಡೋದಕ್ಕೆ ಈ ಒಂದು ಇಂತಹ ಸಮಾವೇಶಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಡೀಬೇಕು ಅಂತ ನನ್ನ ಅಭಿಪ್ರಾಯ.
ಇಂದು AIDYO, All India Democratic Youth Organisation Karnataka ರಾಜ್ಯ ಸಮಿತಿಯಿಂದ ರಾಜ್ಯದಲ್ಲಿ ಖಾಲಿ ಇರ್ತಕ್ಕಂಥ 2,58,000 ಉದ್ಯೋಗಗಳನ್ನ ಭರ್ತಿ ಮಾಡಬೇಕು ಮತ್ತು ನೇಮಕಾತಿಯಲ್ಲಿನ ಭ್ರಷ್ಟಾಚಾರನ ತಡೆಗಟ್ಟಬೇಕಂತೇಳಿ ನಾವು ಒಂದು ರಾಜ್ಯ ಮಟ್ಟದ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಕೆಲವು ಪ್ರತಿನಿಧಿಗಳು ಆಗಮಿಸಿದ್ದಾರೆ. ಅಲ್ಲಿ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ 64,000 ಉದ್ಯೋಗಗಳು ಖಾಲಿದೆ. ಅಲ್ಲಿ ವಿಶೇಷ ಶಿಕ್ಷಕರಂತೆ ಚಿತ್ರಕಲಾ, ಸಂಗೀತ ಮತ್ತು ದೈಹಿಕ ರಂಗ ಶಿಕ್ಷಕರಿಗೆ ಹೆಚ್ಚು ಒತ್ತು ಕೊಡಬೇಕು. ITI ಬೋಧಕರನ್ನ ಇದು ತುಂಬಿಕೊಳ್ಬೇಕು. ಒಟ್ಟಾರೆ ಇವತ್ತೇನು ಸಾಕಷ್ಟು ದುಡಿತಕ್ಕಂಥ ಶಕ್ತಿ ಇರ್ತಕ್ಕಂಥ ಜನರು ಏನಿದ್ದಾರೆ ಅವ್ರಿಗೆ ಉದ್ಯೋಗದ ಅವಕಾಶನ ಕಲ್ಪಿಸಿಕೊಡ್ಬೋದು ಸರ್ಕಾರದ ಜವಾಬ್ದಾರಿ. ಖಾಲಿ ಇರೋ ಉದ್ಯೋಗಗಳನ್ನ ಭರ್ತಿ ಮಾಡಬೇಕು. ಜೊತೆಗೆ ಇವತ್ತೇನು ಕರ್ನಾಟಕದಲ್ಲಿ ತೀವ್ರವಾದ ಬರಗಾಲ ಇದೆ, ಆ ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರದೇಶದ ಯುವಕರಿಗೆ ಉದ್ಯೋಗನ ಹೆಚ್ಚು ಸೃಷ್ಟಿ ಮಾಡೋ ದಿಕ್ಕಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 200 ದಿನ ಕೆಲಸಗಳನ್ನ ಹೆಚ್ಚಿ ದಿನಕೂಲಿಯನ್ನು 600 ರೂಪಾಯಿ ಹೆಚ್ಚಳ ಮಾಡಬೇಕಂತೇಳಿ ನಾವು ಈ ಒಂದು ಧರಣಿ ಮುಖಾಂತರ ಒತ್ತಾಯಿಸ್ತಿದ್ದೀವಿ. ಇದನ್ನು ಈ ಹೋರಾಟನ ಇವತ್ತು ಆರಂಭ. ಇನ್ನು ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಖಾಲಿ ಇರೋ ಉದ್ಯೋಗಗಳನ್ನ ಭರ್ತಿ ಮಾಡ್ಕೊಳ್ಳೋ ದಿಕ್ಕಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಬರೀ ಬಾಯಿ ಮಾತಿನಲ್ಲಿ ಆಡಬಾರ್ದು. ಇವತ್ತು ನೇಮಕಾತಿಯಲ್ಲಿ ಭ್ರಷ್ಟಾಚಾರನ ಕೂಡ ಸಂಪೂರ್ಣ ತಡೆಗಟ್ಟಬೇಕು. ಈಗಾಗಲೇ KPSCಯಲ್ಲಿ ಸುಮಾರು ಕರ್ನಾಟಕದಲ್ಲಿ 5-6 ವರ್ಷಗಳಿಂದ ಸುಮಾರು 20ಕ್ಕೂ ಹೆಚ್ಚು ನೋಟಿಫಿಕೇಶನ್ ಆಗಿ ಆದೇಶ ಪತ್ರಗಳು ಕೊಟ್ಟಿಲ್ಲ. ಆ ಆದೇಶ ಪತ್ರನ ಕೊಡಬೇಕು. ಜೊತೆಗೆ ಪ್ರತಿ ನೇಮಕಾತಿಯಲ್ಲಿ ಅರ್ಜಿ ಹಾಕಬೇಕಾದ್ರೆ ಅರ್ಜಿ ಶುಲ್ಕನ ಕೈ ಬಿಡಬೇಕಂತೇಳಿ ಈ ರೀತಿ ಹಲವಾರು ಬೇಡಿಕೆಗಳು ಇಟ್ಕೊಂಡು ಇವತ್ತು ಈ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ ನಾವು.